ನೋಡಿ ಫ್ರೆಂಡ್ಸ್, ಈ ಹಸುಗೆ ನಾನು ಟ್ಯಾನಿಕ್ನ ಕುಡಿಸಿದ ತಕ್ಷಣನೇ ನಾನು ಆ ಟ್ಯಾನಿಕ್ನ ಹನ್ನೆರಡುವರೆ ಒಂದು ಗಂಟೆಗೆ ಆ ಟ್ಯಾನಿಕ್ನ ಕುಡಿಸಿದ್ದು. ನೋಡ್ಕೊಳ್ಳಿ, ಬರೀ ಎರಡು ಗಂಟೆ ಅಂದರೆ ಈಗ ಎರಡು ಗಂಟೆ ಆಗೈತೆ, ಒಂದು ಗಂಟೆ ಒಳಗಡೆನೆ ರಿಸಲ್ಟ್ ಕಂಡು ಬರ್ತೈತೆ. ಕೇವಲ ನಲ್ವತ್ತೈದು ನಿಮಿಷ ಐವತ್ತು ನಿಮಿಷದಲ್ಲೇ ಸತ್ತೆ ಬೀಳೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟೈತೆ. ಸತ್ತೆನೂ ಕೂಡ ಬೀಳ್ತೈತೆ, ಮಾಸನೂ ಕೂಡ ಬೀಳ್ತೈತೆ. ಅದರಿಂದ ಆ ಟ್ಯಾನಿಕ್ಕು ಕೇವಲ ಒಂದೇ ಗಂಟೆಯಲ್ಲಿ ಆಕ್ಷನ್ ತಗೊಂಡೈತೆ. ನೂರ ಎಂಬತ್ತು ರೂಪಾಯಿದಲ್ಲಿ ನೋಡಿ ಎಷ್ಟು ಪವರ್ ಐತೆ ಅಂತ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kote farmers ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇತ್ತೀಚೆಗೆ ಹಸುಗಳಲ್ಲಿ ಕರು ಹಾಕಾದ್ಮೇಲೆ ಮಾಸ ಬೀಳೋದು ತುಂಬಾ ಕಷ್ಟ ಆಗ್ಬಿಟ್ಟೈತೆ. ಕೆಲವೊಂದು ಹಸುಗಳಲ್ಲಿ ಮಾಸ ಸತ್ತೆ ಬೀಳ್ತಾನೆ ಇಲ್ಲ. ಅಂಥ ಹಸುಗಳಿಗೆ ನಾವೇನೆಲ್ಲ ಮನೆ ಮದ್ದುಗಳನ್ನ ಯೂಸ್ ಮಾಡ್ಬೋದು, ಏನೆಲ್ಲ ಮೆಡಿಸಿನ್ಸ್ಗಳನ್ನ ಯೂಸ್ ಮಾಡ್ಬೋದು ಅನ್ನೋದನ್ನ ನಾನು ತಿಳಿದಿರೋಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸ್ತೀನಿ. ಈಗ ನನ್ನ ಹಸುಗೇನೆ ಈ ಥರ ಆಗಿತ್ತು ಅಂದರೆ ಕರು ಹಾಕಿ ಏಳು ಗಂಟೆ ಆದ್ರೂ ಕೂಡ ಮಾಸ ಬಿದ್ದಿತ್ತಿಲ್ಲ. ಅಂದರೆ ನನ್ನ ಹಸು ಬೆಳಗ್ಗೆ ಎಂಟು ಗಂಟೆಗೇ ಕರು ಹಾಕ್ತು, ಬಟ್ ಹನ್ನೆರಡು ಗಂಟೆ ಗಂಟನೂ ಆ ಮಾಸ ಸತ್ತೆ ಬೀಳಲಿಲ್ಲ. ಅದಕ್ಕೋಸ್ಕರ ನಾನು ಮನೆ ಮದ್ದನ್ನ ಯೂಸ್ ಮಾಡಿದೆ. ನಮ್ಮೂರ ಕಡೆ ಹೆಚ್ ಡಿ ಕೋಟೆ ಕಡೆ ನಾವೆಲ್ಲ ಕರು ಹಾಕಿದ ತಕ್ಷಣನೇ ಬೆಲ್ಲ ಮತ್ತು ಬೆದುರು ಸೊಪ್ಪನ್ನ ತಿನ್ನಿಸ್ತೀವಿ. ಅದಕ್ಕೂ ಸತ್ತೆ ಬೀಳಲಿಲ್ಲ ಅಂದರೆ ಬೆಂಡೆಕಾಯಿ ಇಲ್ಲಾಂದರೆ ಮೂಲಂಗಿ ಅಂತ ಪದಾರ್ಥಗಳನ್ನ ತಿನ್ನಿಸ್ತೀವಿ, ಅದರಿಂದ ಸತ್ತೆ ಬಿದ್ದುಬಿಡ್ತಿತ್ತು. ಬಟ್ ನನ್ನ ಹಸುದಲ್ಲಿ ಮೂಲಂಗಿ ಬೆಂಡೆಕಾಯಿ ಎಲ್ಲನೂ ಕೂಡ ತಿನ್ನಿಸಿದ್ರು ಕೂಡ ಸತ್ತೆ ಮಾಸ ಬೀಳಲಿಲ್ಲ. ಅದರಿಂದ ಹಸು ಐದು ಗಂಟೆ ಆದ್ರೂ ಕೂಡ ಆ ಸತ್ತೆ ಮಾಸ ಬೀಳಲಿಲ್ಲ. ಅದರಿಂದ ನಾನು ಮೆಡಿಷನ್ಸ್ನ ಯೂಸ್ ಮಾಡಿದೆ. ಕೆಲವೊಬ್ರು ಸತ್ತೆ ಬೀಳಲಿಲ್ಲ ಅಂತ ಏನು ಮಾಡ್ತಾರೆ, ಡಾಕ್ಟ್ರನ್ನ ಕರೆಸಿ ಕೈ ಹಾಕ್ಸ್ತಾರೆ. ಗರ್ಭಕೋಶ ಒಳಗಡೆ ಕೈ ಹಾಕ್ಸೋದ್ರಿಂದ ಗರ್ಭಕೋಶದಲ್ಲಿ ಇನ್ಫೆಕ್ಷನ್ ಆಗ್ಬೋದು, ಮತ್ತು ಹಸುಗೂ ಕೂಡ ತುಂಬಾ ನೋವಾಗತ್ತೆ. ಅದನ್ನ ಎಳೆದು ಅದನ್ನ ಹಿಡ್ಕೊಂಡು ಎಳಿತಾರೆ, ಅದರಿಂದ ಮಾಸ ಎಳೆದ್ರಿಂದ ತುಂಬಾ ಕಷ್ಟ ಆಗತ್ತೆ, ತುಂಬಾ ನೋವಾಗತ್ತೆ, ಮತ್ತು ಗರ್ಭಕೋಶದಲ್ಲೂ ಕೂಡ ತುಂಬಾ ಪ್ರಾಬ್ಲಮ್ ಆಗುತ್ತೆ. ನಾವು ಸೆಮೆನ್ಸ್ ಹಾಕ್ಸೋದ್ರಿಂದ ಕೆಲವೊಂದು ಹಸುಗಳಲ್ಲಿ ಸೆಮೆನ್ ನಿಲ್ಲಲ್ಲ, ಮತ್ತು ಆ ಹಸು ತಿರ್ಗಾ ರೆಡಿ ಆಗೋಕ್ಕೇ ತುಂಬ ಟೂ ಮಂತ್ಸ್ ತ್ರೀ ಮಂತ್ಸ್ನು ಸಮಯ ತಗೊಳತ್ತೆ. ತುಂಬಾ ವೀಕ್ ಆಗಿಬಿಡುತ್ತೆ ಹಸುಗೆ. ಹಸು ಒಳಗಡೆ ನಾವು ಕೈ ಹಾಕ್ಸೋದ್ರಿಂದ ಹಸು ತುಂಬಾ ವೀಕ್ ಆಗಿಬಿಡುತ್ತೆ. ಅದರಿಂದ ಕೆಲವೊಂದು ಹಸುಗಳಲ್ಲಿ ಸೆಮೆನ್ ನಿಲ್ಲಲ್ಲ, ಮತ್ತು ಹಸುಗಳು ತುಂಬಾ ವೀಕ್ ಇರ್ತವೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಹಸುಗಳಲ್ಲಿ ಸತ್ತೆ ಬೀಳಲಿಲ್ಲ, ಮಾಸ ಬೀಳಲಿಲ್ಲ ಅಂತ ಯಾರೂ ಕೂಡ ಕೈ ಹಾಕ್ಸಕ್ಕೆ ಹೋಗಬೇಡಿ. ಅಂದರೆ ನಾವು ಮಾಡೋ ಪ್ರಯತ್ನನ ಎಲ್ಲ ಮಾಡಿ ಕೊನೆಯದಾಗಿ ನಾವು ಕೈ ಹಾಕ್ಸೋಕ್ಕೆ ಪ್ರಯತ್ನ ಮಾಡಿಸ್ಬೋದು. ಅಂದರೆ ಮನೆ ಮದ್ದುಗಳನ್ನ ಯೂಸ್ ಮಾಡಿ, ನಮ್ಮ ಕೈದಲ್ಲಾದಷ್ಟು ಮೆಡಿಷನ್ಸ್ಗಳನ್ನೂ ಯೂಸ್ ಮಾಡಿ, ಕೊನೆಗೆ ಸತ್ತೆ ಬೀಳಲಿಲ್ಲ ಅಂದರೆ ನಾವು ಡಾಕ್ಟರ್ನ ಕರೆಸಿ ಕೈ ಹಾಕಿಸಿ ಎಳಿಸ್ಬೋದು. ಈಗ ನಾನು ಮನೆ ಮದ್ದುಗಳನ್ನು ಯೂಸ್ ಮಾಡಿದೆ, ಬೆಂಡೆಕಾಯಿ, ಮೂಲಂಗಿ ಮತ್ತು ಬಿದಿರು ಸೊಪ್ಪು, ಬೆಲ್ಲ ಎಲ್ಲನೂ ಕೂಡ ಯೂಸ್ ಮಾಡಿದೆ.
ಆಗ ಹಸುಗಳ ಆಗ ಹಸುದಲ್ಲಿ ಸತ್ತೆ ಮಾಸ ಬೀಳಲಿಲ್ಲ. ಅದಕ್ಕೋಸ್ಕರ ನಾನು ಒಂದು ಟ್ಯಾನಿಕ್ನ ಯೂಸ್ ಮಾಡಿದೆ. ಕೇವಲ ನೂರ ಎಂಬತ್ತು ರೂಪಾಯಿ ಅದು ಟ್ಯಾನಿಕ್ಕು, ಎಲ್ಲ ಮೆಡಿಕಲ್ಸ್ಗಳಲ್ಲೂ ಸಿಗತ್ತೆ. ಟ್ಯಾನಿಕ್ಕಿಂದ ಕೇವಲ ನಾನು ಹಾಕಿ ಒಂದು ಗಂಟೆ ಒಳಗಡೆನೆ ಸತ್ತೆ ಮಾಸ ಆಚೆ ಬಿತ್ತು. ಅಷ್ಟು ಪವರ್ ಐತೆ ಆ ಟ್ಯಾನಿಕಲ್ಲಿ. ಲಿಕ್ವಿಡ್ ಅದು ಒಂಥರ ಜೆಲ್ ಥರ ಬರುತ್ತೆ. ಅದನ್ನು ಯೂಸ್ ಮಾಡಿದ್ರೆ ಕೇವಲ ಒಂದೇ ಗಂಟೆದಲ್ಲಿ ಸತ್ತೆ ಆಚೆ ಬೀಳೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಬನ್ನಿ ಈಗ ಆ ಟ್ಯಾನಿಕ್ ಯಾವುದು ಮತ್ತು ಯಾವ ಹಸುಗೆ ಆ ಥರ ಆಗಿದ್ದು ಅನ್ನೋದನ್ನ ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದು ನೋಡಿ ಫ್ರೆಂಡ್ಸ್, ಇದೇ ಹಸು ಬೆಳಗ್ಗೆ ಕರು ಹಾಕಿರೋದು, ಬೆಳಗ್ಗೆ ಎಂಟು ಗಂಟೆಗೆ ಕರು ಹಾಕಿರೋದು. ಪ್ರೆಸೆಂಟ್ ಈಗ ಒಂದು ಹನ್ನೊಂದು ಗಂಟೆ ಆಗ್ತೈತೆ, ಆದ್ರೂ ಕೂಡ ಇದ್ರದ್ದು ಸತ್ತೆ ಆಚೆ ಬಿದ್ದಿಲ್ಲ. ನಾನು ಹನ್ನೆರಡು ಗಂಟೆ ಗಂಟ ನಾನು ಕಾದಿದ್ದೀನಿ, ಆದ್ರೂ ಸತ್ತೆ ಬೀಳೋದು ಲಕ್ಷಣನೇ ಕಾಣಿಸ್ತಾ ಇಲ್ಲ, ಮಾಂಸ ಬೀಳೋದು ಲಕ್ಷಣನೇ ಕಾಣಿಸ್ತಾ ಇಲ್ಲ. ಸ್ವಲ್ಪ ಆದರೂ ಮಾಂಸ ಆಚೆ ಕಾಣ್ತಾ ಇರಬೇಕು ಈ ಹಸುದಲ್ಲಿ, ಅದನ್ನು ಕೂಡ ಕಂಡು ಬರ್ತಾ ಇಲ್ಲ. ಅದರಿಂದ ನಾನು ತುಂಬ ಟೆನ್ಷನ್ ಆಗಿದ್ದೆ, ಏನು ಮಾಡೋದು, ಮಾಂಸ ಬೀಳ್ತಾ ಇಲ್ವಲ್ಲ, ಡಾಕ್ಟ್ರನ್ನ ಕರೆದ್ರೆ ಎರಡು ಸಾವಿರ ರೂಪಾಯಿ ಚಾರ್ಜ್ ತೊಗೊಳ್ಳೇ ತೊಗೋತಾರೆ, ಮತ್ತು ಗರ್ಭಕೋಶನೂ ಇನ್ಫೆಕ್ಷನ್ ಆಗುತ್ತೆ ಅಂತ ನಾನು ಕೂಡ ಒಂದು ಸ್ವಲ್ಪ ಟೆನ್ಷನ್ ಆಗೋದೆ. ಇದಕ್ಕೆ ಬೆಂಡೆಕಾಯಿ ತಿನ್ನಿಸ್ದೆ, ನಾವು ಮನೆ ಮದ್ದುಗಳನ್ನ ನಮ್ಮೂರ ಕಡೆ ಮಾಡೋದು, ಮೂಲಂಗಿ ತಿನ್ನಿಸ್ದೆ, ಮತ್ತು ಬೆಲ್ಲ, ಬಿದಿರು ಸೊಪ್ಪು ಎಲ್ಲನೂ ಕೂಡ ತಿನ್ನಿಸ್ದೆ. ಕೆಲವೊಬ್ಬರು ದೊಡ್ಡವ್ರಂದರು, ಅದಕ್ಕೋಸ್ಕರ ನಾನು ಕೂಡ ತಿನ್ನಿಸ್ದೆ. ಆದ್ರೂ ಕೂಡ ಏನೂ ರಿಸಲ್ಟ್ ಬಂದಿಲ್ಲ. ಸಮಯ ಆಗ್ತೈತೆ, ಆದ್ರೂ ಕೂಡ ಸತ್ತೆ ಮಾಸ ಬೀಳ್ತಾ ಇಲ್ಲ. ನಾನು ಕೂಡ ಟೆನ್ಷನ್ ಆಗ್ಬಿಟ್ಟೆ, ಏನು ಮಾಡೋದು ಅಂತ. ಇದೇ ಇದೇ ಹಸುಗೆ ಆ ಥರ ಕಂಡು ಬಂದಿದ್ದು. ನನ್ನ ಹಸುಗಳಲ್ಲಿ ಯಾವುದೇ ಹಸುಗೆ ಈ ಥರ ಆಗಿಲ್ಲ, ಬಟ್ ಈ ಹಸುಗೆ ಈ ಥರ ಆಯಿತು. ಅದಕ್ಕೋಸ್ಕರ ನಾನು ಒಂದು ಲಿಕ್ವಿಡ್ನ, ಒಂದು ಜೆಲ್ನ, ಒಂದು ಟ್ಯಾನಿಕ್ನ ಯೂಸ್ ಮಾಡಿದೆ. ಅದರಿಂದ ತುಂಬಾ ರಿಸಲ್ಟ್ ನನ್ನ ಕಂಡು ಬಂದೈತೆ. ನೋಡಿ ತೋರಿಸ್ತೀನಿ. ಇದೇ ಟಾನಿಕ್ನ ನಾನು ಯೂಸ್ ಮಾಡಿದ್ದು. ಈ ಟಾನಿಕ್ ಹೆಸರು ಬಂದು ತ್ರೂವೆಟ್ ಅಂತ, ತ್ರೂವೆಟ್ ಪ್ಲಸ್ ಅಂತ ಈ ಟಾನಿಕ್ ಹೆಸರು ಬಂದು. ಇದು ಫೈವ್ ಹಂಡ್ರೆಡ್ ಎಮ್ ಎಲ್ದು ಲಿಕ್ವಿಡ್ ಬರುತ್ತೆ. ಇದು ಒಂಥರ ಜೆಲ್ ಥರ ಇರುತ್ತೆ. ಫೈವ್ ಹಂಡ್ರೆಡ್ ಎಮ್ ಎಲ್ ಅರ್ಧ ಲೀಟ್ರದ್ದು ಇದು ಟ್ಯಾನಿಕ್ಕು ಲಿಕ್ವಿಡು. ಇದು ಒಂದು ಹಸುವಿಗೆ ಅರ್ಧ ಬಾಟ್ಲ್ ಕೊಡಬೇಕು. ಅಂದರೆ ಇದು ಫೈವ್ ಹಂಡ್ರೆಡ್ ಎಮ್ ಎಲ್ ಇರೋದ್ರಿಂದ ಇನ್ನೂರೈವತ್ತು ಎಮ್ ಎಲ್ ಕುಡಿಸ್ಬೇಕು. ಆಮೇಲೆ ಸತ್ತೆ ಬಿದ್ದಾದಮೇಲೆ ಇನ್ನೂರೈವತ್ತು ಎಮ್ ಎಲ್ನ ಕುಡಿಸ್ಬೋದು ನೀವು. ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನನ್ನ ಹಸುಗೆ ಕೇವಲ ಒಂದು ಗಂಟೆದಲ್ಲಿ ಇದು ವರ್ಕ್ ಆಗೋದು ಸ್ಟಾರ್ಟ್ ಆಯಿತು. ಇದು ತುಂಬ ಚೆನ್ನಾಗೈತೆ. ಇದ್ರದ್ದು ಪ್ರೈಸ್ ಬಂದು ನೂರ ಎಂಬತ್ತು ರೂಪಾಯಿ. ಫೈವ್ ಹಂಡ್ರೆಡ್ ಎಮ್ ಎಲ್ ತ್ರೂವೆಟ್ ಅಂತ ಇದ್ರ ಜೆಲ್ಲು. ಬೇಕಾದವರು ಕಮೆಂಟ್ಸ್ ಮಾಡಿ, ಬೇಕಾದರೆ ನಾನು ಬರ್ದು ಕಳಿಸ್ತೀನಿ, ಇಲ್ಲಾಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಇದ್ರದ್ದು ಫೋಟೋನು ಕೂಡ ನಿಮಗೆ ಸೆಂಡ್ ಮಾಡ್ತೀನಿ. ಬಟ್ ನನ್ನ ಹಸುಗೆ ಇದು ತುಂಬ ಬೇಗನೆ ವರ್ಕ್ ಆಗೈತೆ. ಅಂದರೆ ನನ್ನ ಹಸು ಬೆಳಗ್ಗೆ ಎಂಟು ಗಂಟೆಗೆ ಕರು ಹಾಕಿರೋದು, ಹನ್ನೆರಡು ಗಂಟೆ ಗಂಟನೂ ಕೂಡ ಸತ್ತೆ ಬಿದ್ದಿತ್ತಿತ್ತಿಲ್ಲ. ನಾನು ಕೂಡ ಆಶ್ಚರ್ಯ ಆಗ್ಬಿಟ್ಟೆ, ಈ ಹಸುಗೆ ಏನಾಗಿರೋದು, ಸತ್ತೆ ಬೀಳ್ತಾ ಇಲ್ವಲ್ಲ, ಈಗ ಡಾಕ್ಟ್ರನ್ನ ಕರೀಸ್ಬೇಕಲ್ಲ, ಡಾಕ್ಟ್ರಿಗೆ ಎರಡು ಸಾವಿರದ ಐನೂರು ಎರಡು ಸಾವಿರ ರೂಪಾಯಿ ಕೊಡಬೇಕಲ್ಲ ಅಂತ ನಾನು ಕೂಡ ಯೋಚನೆ ಮಾಡ್ತಿದ್ದೆ. ನಾನು ಕೂಡ ಬಿದಿರು ಸೊಪ್ಪು, ಬೆಲ್ಲ, ಮನೆ ಮದ್ದುಗಳನ್ನ ಆದಷ್ಟು ತಿನ್ನಿಸ್ದೆ. ಆದ್ರೂ ಕೂಡ ಯಾವುದು ವರ್ಕ್ ಆಗಲಿಲ್ಲ. ಮನೆ ಮದ್ದುಗಳು ಯಾವುದು ಇಮಿಡಿಯೇಟಾಗಿ ವರ್ಕ್ ಆಗಲ್ಲ, ಒಂದು ಸ್ವಲ್ಪ ನಿಧಾನಕ್ಕೆ ವರ್ಕ್ ಆಗ್ತವೆ. ಅದರಿಂದ ನಾನು ಹನ್ನೆರಡುವರೆ ಒಂದು ಗಂಟೆ ಆದಮೇಲೆ ಜಸ್ಟ್ ಈ ಟ್ಯಾನಿಕ್ನ ತೊಗೊಂಡು ಬಂದು ಇನ್ನೂರೈವತ್ತು ಎಮ್ ಎಲ್ ಒಂದು ಹಸುಗೆ ಕುಡಿಸ್ದೆ ಅಷ್ಟೇ. ಕೇವಲ ಒಂದು ಗಂಟೆ ಆದಮೇಲೆ ಅದು ಸತ್ತೆ ಆಚೆ ಬೀಳೋಕ್ಕೆ ಸ್ಟಾರ್ಟ್ ಆಯಿತು, ಕಸ ಆಚೆ ಬೀಳ್ತು. ನೋಡಿ ಫ್ರೆಂಡ್ಸ್, ಈ ಹಸುಗೆ ನಾನು ಟ್ಯಾನಿಕ್ನ ಕುಡಿಸಿದ ತಕ್ಷಣನೇ ನಾನು ಆ ಟ್ಯಾನಿಕ್ನ ಹನ್ನೆರಡುವರೆ ಒಂದು ಗಂಟೆಗೆ ಆ ಟ್ಯಾನಿಕ್ನ ಕುಡಿಸಿದ್ದು. ನೋಡ್ಕೊಳ್ಳಿ, ಬರೀ ಎರಡು ಗಂಟೆ ಅಂದರೆ ಈಗ ಎರಡು ಗಂಟೆ ಆಗೈತೆ, ಒಂದು ಗಂಟೆ ಒಳಗಡೆನೆ ರಿಸಲ್ಟ್ ಕಂಡು ಬರ್ತೈತೆ. ಕೇವಲ ನಲ್ವತ್ತೈದು ನಿಮಿಷ ಐವತ್ತು ನಿಮಿಷದಲ್ಲೇ ಸತ್ತೆ ಬೀಳೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟೈತೆ. ಸತ್ತೆನೂ ಕೂಡ ಬೀಳ್ತೈತೆ, ಮಾಸನೂ ಕೂಡ ಬೀಳ್ತೈತೆ. ಅದರಿಂದ ಆ ಟ್ಯಾನಿಕ್ಕು ಕೇವಲ ಒಂದೇ ಗಂಟೆಯಲ್ಲಿ ಆಕ್ಷನ್ ತಗೊಂಡೈತೆ. ನೂರ ಎಂಬತ್ತು ರೂಪಾಯಿದಲ್ಲಿ ನೋಡಿ ಎಷ್ಟು ಪವರ್ ಐತೆ ಅಂತ. ಅದ್ರದ್ದು ಹೆಸರು ಬಂದು ತ್ರೋವೆಟ್ ಅಂತ. ನೀವು ಬೇಕಾದರೆ ಇನ್ವೆಲ್ಲಿನ್ನೂ ಯೂಸ್ ಮಾಡ್ಬೋದು, ತ್ರೋವೆಟ್ನು ಯೂಸ್ ಮಾಡ್ಬೋದು, ಎರಡನ್ನೂ ಕೂಡ ತುಂಬ ರಿಸಲ್ಟ್ ಐತೆ. ಈ ಹಸುಗೆ ನೋಡಿ ಒಂದು ಗಂಟೆದಲ್ಲಿ ತುಂಬ ರಿಸಲ್ಟ್ ಕಂಡು ಬಂದು ಬಂದೈತೆ. ಸತ್ತೆ ಆಚೆ ಬೀಳ್ತೈತೆ, ಕಸ ಆಚೆ ಬೀಳ್ತೈತೆ. ಅದಕ್ಕೋಸ್ಕರ ಆದಷ್ಟು ಮನೆ ಮದ್ದುಗಳನ್ನ ಯೂಸ್ ಮಾಡಿ, ಆಗಲಿಲ್ಲ ಅಂದರೆ ಮೆಡಿಷನ್ಸ್ನ ಯೂಸ್ ಮಾಡಿ. ಡಾಕ್ಟ್ರ್ ಕೈದಲ್ಲಿ ಆದಷ್ಟು ಯಾವುದೇ ವರ್ಕ್ ಆಗಲಿಲ್ಲ ಅಂದರೆ ಡಾಕ್ಟ್ರ್ ಕೈದಲ್ಲಿ ಕೈ ಹಾಕಿಸಿ ಅಂತ ನಾನು ಕೇಳ್ಕೊತೀನಿ. ನೋಡಿ, ನನ್ನ ಹಸುಗೆ ಈಗ ಸತ್ತೆ ಆಚೆ ಬೀಳೋಕ್ಕೆ ಸ್ಟಾರ್ಟ್ ಆಗೈತೆ. ನೋಡಿ, ಇದೇ ಹಸುಗೆ ಆ ಥರ ಆಗಿದ್ದು. ಅದಕ್ಕೋಸ್ಕರ ನೀವು ತ್ರೋವೆಟ್ನ ಯೂಸ್ ಮಾಡ್ಬೋದು. ನಾನು ತಿಳಿದಿರೋಷ್ಟು ಮಾಹಿತಿನ ನಿಮಗೆ ತಿಳಿಸಿದ್ನಿ, ದಯವಿಟ್ಟು ಸಪೋರ್ಟ್ ಮಾಡಿ.
ನಾನು ತಿಳಿದಿರೋಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸಿದ್ದೀನಿ. ದಯವಿಟ್ಟು ಆದಷ್ಟು ಜನ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ರೈತನ ಮಗನ್ನ ಬೆಳೆಸಿ ಅಂತ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಪ್ಲೀಸ್ ನನ್ನ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತು ನನ್ನ ಯೂಟ್ಯೂಬ್ ಚಾನಲ್ ಮತ್ತು ನನ್ನ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ.